ನಮಸ್ಕಾರ ನನ್ನವರೇ, ನಾನು ನಿಮ್ಮ ಚೇತನ್. ನಿಮ್ಮೆಲ್ಲರಿಗೂ ನನ್ನ INFOTAINMENT ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನನ್ನ ಈ ಹೊಸ ಪ್ರಯತ್ನಕ್ಕೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನಗೆ ಸಪೋರ್ಟ್ ಮಾಡಿ. ನಾನು ಇವತ್ತು ಹೇಳೋ ವಿಷಯ ಕೇಳಿದರೆ ಕೆಲವರು ಖುಷಿ ಪಡುತ್ತೀರಾ, ಇನ್ನು ಕೆಲವರು ಸುಳ್ಳು ಅಂತ ಹೇಳ್ತೀರಾ. ಅದೇನು ವಿಷಯ ಅಂತ ಕೇಳುತ್ತೀರಾ? ಅದನ್ನ ಹೇಳಕ್ಕೂ ಮುಂಚೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ನಿಜ ವೀಕ್ಷಕರೇ, ನಾನು ಇವತ್ತು ಹೇಳೋಕೆ ಹೊರಟಿರುವ ವಿಷಯ ನಿಮ್ಮ ಮೆಡಿಕಲ್ ಬಿಲ್ನ ಅಪ್ ಟು 50 ಟು 80% ಅಮೌಂಟ್ನ ಉಳಿಸುತ್ತೆ. ಹೇಗೆ ಅಂತ ಕೇಳುತ್ತೀರಾ? ಅದೇ ನಮ್ಮ ಭಾರತೀಯ ಜನ ಔಷಧ ಕೇಂದ್ರ. ವೀಕ್ಷಕರೇ, ಇದು ಕೇಂದ್ರೀಯ ಫಾರ್ಮಾ ಸಾರ್ವಜನಿಕ ವಲಯದ ಸಂಸ್ಥೆಗಳ ಸಹಯೋಗದೊಂದಿಗೆ ನಮ್ಮ ಭಾರತೀಯ ಔಷಧೀಯ ಇಲಾಖೆಯು ಪ್ರಾರಂಭಿಸಿದ ಅಭಿಯಾನವಾಗಿದೆ. ಇದು ಪ್ರಧಾನ ಮಂತ್ರಿ ಭಾರತೀಯ ಜನ ಔಷಧ ಕೇಂದ್ರ ಎಂಬ ಮೀಸಲು ಮಳಿಗೆಗಳ ಮೂಲಕ ಜನಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟದ ಔಷಧಿಗಳನ್ನು ಒದಗಿಸಲು ಸರ್ಕಾರದ ಮಹತ್ವದ ಯೋಜನೆಯಾಗಿದೆ. ಹೌದು ವೀಕ್ಷಕರೇ, ಪ್ರಸ್ತುತ ನಮ್ಮ ಆಹಾರ ಪದ್ಧತಿಯಿಂದ ನಮಗೆ ಅನೇಕ ಕಾಯಿಲೆಗಳು ಬೇಗನೆ ಅಂಟಿಕೊಳ್ಳುತ್ತಿದೆ. ಹಾಗೇನೇ ಅದನ್ನು ವಾಸಿ ಮಾಡಿಕೊಳ್ಳಕ್ಕೆ ದುಡಿದ ಹಣದ ಅರ್ಧ ಭಾಗವನ್ನು ಆಸ್ಪತ್ರೆಗೆ, ಔಷಧಾಲಯಗಳಿಗೆ ಸುರಿಯಬೇಕಾಗಿದೆ. ಆದರೆ ಅದೇ ಔಷಧಿಗಳನ್ನ ನೀವು ಭಾರತೀಯ ಜನ ಔಷಧ ಕೇಂದ್ರದಲ್ಲಿ ತಗೊಂಡ್ರೆ ನಿಮಗೆ ಅಪ್ ಟು 50ರಿಂದ 80% ವರೆಗೂ ರಿಯಾಯಿತಿ ದರದಲ್ಲಿ ಔಷಧಿಗಳು ದೊರೆಯುತ್ತವೆ. ನಿಜ ವೀಕ್ಷಕರೇ, ನೀವಿಲ್ಲಿ ನೋಡಬಹುದು, ಕೀಟೋಕೊನಜಾಲ್ ಸೋಪ್ ನಿಮಗೆ ಹೊರಗಡೆ 160 ರೂಪಾಯಿಗೆ ಸಿಕ್ಕರೆ ಇಲ್ಲಿ ಕೇವಲ 60 ರೂಪಾಯಿಗೆ ಸಿಗತ್ತೆ. ಗ್ಲಿಕ್ಲಜೈಡ್ ಮೆಟ್ಫಾರ್ಮಿನ್ ಹೈಡ್ರೋಕ್ಲೋರೈಡ್ ಟ್ಯಾಬ್ಲೆಟ್ಸ್ ನಿಮಗೆ ಹೊರಗಡೆ 75ರಿಂದ 78 ರೂಪಾಯಿ ಇದೆ. ಆದರೆ ನಮ್ಮ ಜನೌಷಧಿ ಕೇಂದ್ರದಲ್ಲಿ ಕೇವಲ 28 ರೂಪಾಯಿ 68 ಪೈಸೆಗೆ ಸಿಗುತ್ತೆ. ಇದೇ ರೀತಿ ಇನ್ನೂ ಅನೇಕ ಆಯಿಂಟ್ಮೆಂಟ್ಗಳು, ಸಿರಪ್ಗಳು ಎಲ್ಲ ಅತಿ ಕಡಿಮೆ ಬೆಲೆಗೆ ಸಿಗುತ್ತೆ. ಓಕೆ ವೀಕ್ಷಕರೇ, ದಯವಿಟ್ಟು ಸರ್ಕಾರದ ಈ ಯೋಜನೆಯನ್ನು ಸದುಪಯೋಗಪಡಿಸಿಕೊಳ್ಳಿ. ಹಾಗೆ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.